ಸಲ್ಲಿಸುತ್ತಾರೆ. ಚುನಾವಣಾ ವೇಳಾಪಟ್ಟಿಯಂತೆ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು, ಅಂದರೆ ನಿನ್ನೆ ನಾಮಪತ್ರ ಪರಿಶೀಲನೆ ಪ್ರಕ್ರಿಯೆ ನಡೆದಿತ್ತು. ಸಾಮಾನ್ಯ ಅಂದರೆ ಎ ವರ್ಗದ ಮತಕ್ಷೇತ್ರದಿಂದ ಶ್ರೀ ಎನ್ ಡಿ ರಮೇಶ್ ಹಾಗೂ ಶ್ರೀ ಕೆ ಎಸ್ ಸುರೇಶ್ ಅವರು ಸಹ ನಾಮಪತ್ರ ಸಲ್ಲಿಸಿದ್ದು, ಅದು ಸಹ ನಾಮಪತ್ರಗಳ ಅಂಗೀಕಾರವಾಗಿರುತ್ತದೆ. ಹೊಸಕೋಟೆ ಟೌನ್ ಮತ್ತು ಕಸಬಾ ಹೋಬಳಿ ಕ್ಷೇತ್ರದಿಂದ ಶ್ರೀಮತಿ ಸುಧಾ ಬಿ ಎನ್ ಮಹಿಳಾ ಮೀಸಲು ಕ್ಷೇತ್ರ, ಶ್ರೀ ಎ ಮಂಜುನಾಥ್ ಸಾಮಾನ್ಯ ಕ್ಷೇತ್ರ, Shri Ambareesh D H, Shri Harish Babu D H, Shri K Sunil, Shri Manjunath L M ಇವರು ಸಾಮಾನ್ಯ ಕ್ಷೇತ್ರದ ನಾಮಪತ್ರ ಸಲ್ಲಿಸಿದ್ದು, ಇವರ ನಾಮಪತ್ರ ಸಹ ಅಂಗೀಕಾರವಾಗಿರುತ್ತದೆ. ಪರಿಶಿಷ್ಟ ಪಂಗಡ ಮೀಸಲು ಕ್ಷೇತ್ರದಿಂದ ಶ್ರೀ ನಾರಾಯಣಸ್ವಾಮಿ ಸಿಎಂ ಹಾಗೂ ರಾಮಕೃಷ್ಣಪ್ಪ ಇವರು ನಾಮಪತ್ರ ಸಲ್ಲಿಸಿ, ಇವರ ನಾಮಪತ್ರ ಸಹ ಅಂಗೀಕಾರವಾಗಿರುತ್ತದೆ. ಮಹಿಳಾ ಮೀಸಲು ಕ್ಷೇತ್ರದ ಶ್ರೀಮತಿ ಅನಿಸ್ ಹಸೀನತಾಜ್ ಇವರ ನಾಮಪತ್ರ ಸಹ ಅಂಗೀಕಾರವಾಗಿರುತ್ತದೆ. ಸೂಲಿಬೆಲೆ ಮತ್ತು ನಂದಗಡ ಹೋಬಳಿ ಕ್ಷೇತ್ರದಿಂದ ಶ್ರೀ ಎಂ ರಾಜಣ್ಣ, ಆ, ಸಾಮಾನ್ಯ ಕ್ಷೇತ್ರದಿಂದ ಶ್ರೀ ಪಿ ನಾರಾಯಣಪ್ಪ ಹಿಂದುಳಿದ ಪ್ರವರ್ಗ ಎ, ಶ್ರೀ ಡಿ ನಾಗರಾಜ್ ಸಾಮಾನ್ಯ ಕ್ಷೇತ್ರದಿಂದ, ಶ್ರೀಮತಿ ಪಾರ್ವತಮ್ಮ ಮಹಿಳಾ ಮೀಸಲು ಕ್ಷೇತ್ರದಿಂದ, ಶ್ರೀ ಎಸ್ ಪಿ ಕೃಷ್ಣಪ್ಪ ಹಿಂದುಳಿದ ಪ್ರವರ್ಗದ ಬಿ ಮೀಸಲು ಕ್ಷೇತ್ರದಿಂದ ನಾಮಪತ್ರ ಸಲ್ಲಿಸಿದ್ದು, ಅವರು ನಾಮಪತ್ರ ಸಹ ಅಂಗೀಕೃತವಾಗಿರುತ್ತದೆ. ಜಳಗಿನಹಳ್ಳಿ ಮತ್ತು ಅನಗಂಡೂರು ಹೋಬಳಿ ಮತಕ್ಷೇತ್ರದಿಂದ ಶ್ರೀ ಎಂ ಬಾಬು ರೆಡ್ಡಿ ಸಾಮಾನ್ಯ ಕ್ಷೇತ್ರ, ಶ್ರೀ ರವಿ ಎಚ್ ಎಸ್ ಸಾಮಾನ್ಯ ಕ್ಷೇತ್ರದಿಂದ, ಶ್ರೀ ಎಂ ನೆಲ್ಸನ್ ಮಂಡೇಲ ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ, ಶ್ರೀ ರೇಣುಕಮ್ಮ ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ, ಶ್ರೀ ಸಿ ಮುನಿರಾಜು ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ, ಶ್ರೀ ಜಗದೀಶ್ ಸಾಮಾನ್ಯ ಕ್ಷೇತ್ರದಿಂದ ನಾಮಪತ್ರ ಸಲ್ಲಿಸಿದ ನಾಮಪತ್ರ ಸಹ ಅಂಗೀಕಾರವಾಗುತ್ತದೆ. ಒಂದೇ ಒಂದು ನಾಮಪತ್ರ ಮಾತ್ರ ತಿರಸ್ಕೃತವಾಗುತ್ತದೆ. ಶ್ರೀ ಎಚ್ ಎಂ ಕನಕರಾಜು ಇವರು ಜಳಗಿನಹಳ್ಳಿ ಅನಗಂಡ ಹೋಬಳಿ ಮತಕ್ಷೇತ್ರದಿಂದ ನಾಮಪತ್ರ ಸಲ್ಲಿಸಿದ್ರು. ನಾಮಪತ್ರದಲ್ಲಿ ಚುನಾವಣೆ ವೇಳಾಪಟ್ಟಿ ಹಾಗೂ ಕಾಯ್ದೆ ಅನ್ವಯ ಜಾತಿ ಪ್ರಮಾಣ ಪತ್ರ ಸಲ್ಲಿಸಿದ ಕಾರಣದಿಂದ ಇವರ ನಾಮಪತ್ರ ಅಂಗೀಕಾರವಾಗುತ್ತದೆ, ತಿರಸ್ಕೃತವಾಗಿರುತ್ತದೆ. ಚುನಾವಣಾ ಚುನಾವಣಾ ವೇಳಾಪಟ್ಟಿ ಹಾಗೂ ಸಹಕಾರ ಸಂಘಗಳ ಕಾಯ್ದೆ ಅನ್ವಯ ದಿನಾಂಕ ಇಪ್ಪತ್ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಇಂದು ನಾಮಪತ್ರ ವಾಪಸ್ ಪಡೆಯಲು ಸಮಯ ಮೂರು ಗಂಟೆಗೆ ನಿಗದಿಪಡಿಸಲಾಗಿತ್ತು. ಈ ಕೆಳಕಂಡ ಅಭ್ಯರ್ಥಿಗಳು ಅವರು ಸ್ವಯಂ ಪ್ರೇರಿತವಾಗಿ ನಾಮಪತ್ರವನ್ನು ವಾಪಸ್ ಪಡೆದಿರ್ತಾರೆ. ಹೊಸಕೋಟೆ ಟೌನ್ ಮತ್ತು ಕಸಬಾ ಹುಬ್ಬಳ್ಳಿ ಕ್ಷೇತ್ರದಿಂದ ಶ್ರೀಮತಿ ಸುಧಾ ಬಿ ಎನ್ ಮಹಿಳಾ ಮೀಸಲು, ಶ್ರೀ ಎ ಮಂಜುನಾಥ್ ಸಾಮಾನ್ಯ ಕ್ಷೇತ್ರದಿಂದ, ಶ್ರೀ ಅಂಬರೀಶ್ ಟಿ ಎಚ್ ಸಾಮಾನ್ಯ ಕ್ಷೇತ್ರದಿಂದ, ಶ್ರೀ ಹರೀಶ್ ಬಾಬು ಡಿ ಎಚ್ ಸಾಮಾನ್ಯ ಕ್ಷೇತ್ರದಿಂದ, ಶ್ರೀ ರಾಮಕೃಷ್ಣಪ್ಪ ಪರಿಶಿಷ್ಟ ಪಂಗಡ ಕ್ಷೇತ್ರದಿಂದ ಇವರು ಸ್ವಯಂ ಪ್ರೇರಿತವಾಗಿ ತಮ್ಮ ನಾಮಪತ್ರವನ್ನು ವಾಪಸ್ ಪಡೆದಿರುತ್ತಾರೆ. ಅದೇ ರೀತಿ ಸೂಲಿಬೆಲೆ ಮತ್ತು ನಂದಗೋಡಿ ಹುಬ್ಬಳ್ಳಿ ಮತಕ್ಷೇತ್ರದಿಂದ ಶ್ರೀ ಎಂ ರಾಮಜಣ್ಣ ಇವರು ತಮ್ಮ ನಾಮಪತ್ರವನ್ನು ಸ್ವಯಂ ಪ್ರೇರಿತವಾಗಿ ಸಾಮಾನ್ಯ ಕ್ಷೇತ್ರದಿಂದ ವಾಪಸ್ ಪಡೆದಿರ್ತಾರೆ. ಜಳಗಿನಹಳ್ಳಿ ಮತ್ತು ಅನಗಂಡಿ ಹೋಬಳಿ ಮತಕ್ಷೇತ್ರದಿಂದ ಶ್ರೀ ಜಗದೀಶ್ ಇವರು ಸಾಮಾನ್ಯ ಕ್ಷೇತ್ರದಿಂದ, ಶ್ರೀ ಎಂ ನೆಲ್ಸನ್ ಮಂಡೇಲ ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ, ಶ್ರೀಮತಿ ರೇಣುಕಮ್ಮ ರೇಣುಕಮ್ಮ ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ಇವರು ಸ್ವಯಂ ಪ್ರೇರಿತವಾಗಿ ತಮ್ಮ ನಾಮಪತ್ರವನ್ನು ವಾಪಸ್ ಪಡೆದಿರ್ತಾರೆ.
ವೇಳಾಪಟ್ಟಿ ಹಾಗೂ ಸಹಕಾರ ಸಂಘಗಳ ಕಾಯ್ದೆಯನ್ವಯ ಸ್ಪರ್ಧಿಸಿದ ಅಭ್ಯರ್ಥಿಗಳ ನಾಮಪತ್ರ ವಾಪಸಾತಿ ನಂತರ ಅಭ್ಯರ್ಥಿಗಳ ಸಂಖ್ಯೆಯು ಆಯಾ ಕ್ಷೇತ್ರದ ಚುನಾಯಿಸಬೇಕಾದ ಸ್ಥಾನಗಳ ಸಂಖ್ಯೆಗೆ ಸಮಾನವಾಗಿದ್ದ ಕಾರಣದಿಂದ ಈ ಕೆಳಕಂಡ ಅಭ್ಯರ್ಥಿಗಳು ಅವರು ಸ್ಪರ್ಧಿಸಿದ ಮತಕ್ಷೇತ್ರ ಹಾಗೂ ಸ್ಪರ್ಧಿಸಿದ ಸ್ಥಾನದ ಅನುಸಾರ ಚುನಾವಣಾ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಸಹಕಾರ ಸಂಘಗಳ ಕಾಯ್ದೆ ಹಾಗೂ ನಿಯಮ ಸಾವಿರದ ಒಂಬೈನೂರ ಅರವತ್ತರ ಹದಿನಾಲ್ಕು ಜಿರನ್ವಯ ಅವರು ಸ್ಪರ್ಧಿಸುವ ಮತದ ಮತದಾನ ಕ್ಷೇತ್ರ ಹಾಗೂ ಸ್ಥಾನದಿಂದ ಅವಿರೋಧವಾಗಿ ಆಯ್ಕೆ ಎಂದು ಈ ಮೂಲಕ ನಿಮಗೆ ಘೋಷಿಸ್ತೀನಿ. ಎ ವರ್ಗ ಕ್ಷೇತ್ರದಿಂದ ಶ್ರೀ ಎನ್ ಡಿ ರಮೇಶ್ ಅವರು ಹಾಗೂ ಶ್ರೀ ಕೆ ಸುರೇಶ್ ಅವರು ಎ ವರ್ಗ ಕ್ಷೇತ್ರದಿಂದ ಅವಿರೋಧವಾಗಿ ಆಯ್ಕೆಯಾಗಿ ಟೌನ್ ಮತ್ತು ಕಸಬಾ ಹೋಬಳಿ ಕ್ಷೇತ್ರದಿಂದ ಬಿ ವರ್ಗದಲ್ಲಿ ಶ್ರೀ ಕೆ ಸುನೀಲ್ ಸಾಮಾನ್ಯ ಕ್ಷೇತ್ರದಿಂದ ಬಿನ
ಬೀಗ ಅಲ್ಲ.
ಸಾಮಾನ್ಯ ಕ್ಷೇತ್ರದಿಂದ ಸಾಮಾನ್ಯ ಮಂಜುನಾಥ್ ಎಲ್ ಎಂ ಸಾಮಾನ್ಯ ಕ್ಷೇತ್ರದಿಂದ, ಶ್ರೀ ನಾರಾಯಣಸ್ವಾಮಿ ಸಿ ಎಂ ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನದಿಂದ, ಶ್ರೀಮತಿ ಹಸೀನಾ ತಾಜ್ ಮಹಿಳಾ ಮೀಸಲು ಸ್ಥಾನ ಇವರು ಅವಿರೋಧವಾಗಿ ಆಯ್ಕೆಯಾಗಿದ್ದು ಈ ಮೂಲಕ ಘೋಷಿಸುತ್ತೇನೆ. ಸೂಲಿಬೆಲೆ ಮತ್ತು ನಂದಗೋಡಿ ಹೋಬಳಿ ಮತಕ್ಷೇತ್ರದಿಂದ ಬಿ ವರ್ಗ ಮತಕ್ಷೇತ್ರದಲ್ಲಿ ಡಿ ನಾಗರಾಜ್ ಸಾಮಾನ್ಯ ಮತಕ್ಷೇತ್ರದಿಂದ, ಶ್ರೀಮತಿ ಪಾರ್ವತಮ್ಮ ಮಹಿಳಾ ಮೀಸಲು, ಶ್ರೀ ಎಸ್ ಪಿ ಕೃಷ್ಣಪ್ಪ ಹಿಂದುಳಿದ ಪ್ರವರ್ಗ ಹಾಗೂ ಶ್ರೀ ಪಿ ನಾರಾಯಣಪ್ಪ ಹಿಂದುಳಿದ ಪ್ರವರ್ಗ ಮೀಸಲು ಕ್ಷೇತ್ರದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದು ಈ ಮೂಲಕ ಘೋಷಿಸುತ್ತೇನೆ. ಅದೇ ರೀತಿ ಜಡಿಗೇನಹಳ್ಳಿ ಮತ್ತು ಅನಗಂಡ ಹೋಬಳಿ ಮತಕ್ಷೇತ್ರದಿಂದ ಮೂರು ಸ್ಥಾನಗಳಲ್ಲಿ ಎಂ ಬಾಬುರೆಡ್ಡಿ ಸಾಮಾನ್ಯ ಕ್ಷೇತ್ರದಿಂದ, ಶ್ರೀ ರವಿ ಎಸ್ ಎಸ್ ಸಾಮಾನ್ಯ ಕ್ಷೇತ್ರದಿಂದ, ಶ್ರೀ ಸಿ ಮುನಿರಾಜು ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ಅವಿರೋಧವಾಗಿ ಆಯ್ಕೆಯಾಗಿ ಈ ಮೂಲಕ ಘೋಷಿಸುತ್ತೇನೆ. ಹಾಗೂ ಅಭ್ಯರ್ಥಿಗಳು ಹಾಗೂ ತಮ್ಮ ನಾಮಪತ್ರವನ್ನು ಸ್ವಯಂ ಪ್ರೇರಿತವಾಗಿ ವಾಪಸ್ ಪಡೆದ ಅಭ್ಯರ್ಥಿಗಳು ಸಹ ನಾನು ಅಭಿನಂದಿಸುತ್ತಾ, ಈ ಚುನಾವಣಾ ಪ್ರಕ್ರಿಯೆಯು ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕೆ ನಾನು ಎಲ್ಲರ ಪರವಾಗಿ ಹೃದಯಪೂರ್ವಕ ಅಭಿನಂದನೆಯನ್ನು ಸಲ್ಲಿಸುತ್ತಾ ನನ್ನ ಚುನಾವಣಾ ಪ್ರಕ್ರಿಯೆಯಲ್ಲಿ ವಿರಾಮ ನೀಡುತ್ತೇನೆ.
ಸಹಕಾರ ಸಂಘದ ಮುಂದಿನ ಐದು ವರ್ಷಗಳ ಚುನಾವಣೆಯ ಚುನಾವಣಾಧಿಕಾರಿಯಾಗಿ ನಮ್ಮ ಹೊಸಕೋಟೆ ತಾಲೂಕಿನ ಸಹಕಾರ ಅಭಿವೃದ್ಧಿ ಅಧಿಕಾರಿಗಳಾದ ಮಾಧವ ರೆಡ್ಡಿಯವರನ್ನು ಆಯ್ಕೆ ಮಾಡಿ ಈ ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಚುನಾವಣಾ ಅಧಿಕಾರಿಯಾಗಿ ಇಂದು ವಿರೋಧವಾಗಿ ಚುನಾವಣೆಯನ್ನು ಯಶಸ್ವಿಗೊಳಿಸಿ ಯಾವುದೇ ಯಾವುದೇ ಮತದಾನ ಪ್ರಕ್ರಿಯೆ ಒಳಗೊಳ್ಳದೆ ಇಂದು ಅವಿರೋಧವಾಗಿ ಆಯ್ಕೆಯಾಗಿ
ಸುಸೂತ್ರವಾಗಿ
ನಮ್ಮ ಸಂಘದ ಪರವಾಗಿ ಮತ್ತೆ ಎಲ್ಲ ನಿರ್ದೇಶಕರ ಪರವಾಗಿ ಅವರಿಗೆ ಅಭಿನಂದನೆಗಳು ಸಲ್ಲಿಸುತ್ತೇನೆ.
ಸಂಘದ ವತಿಯಿಂದ ನಮಗೆ ಚಿರಪರಿಚಿತರು. ಎಲ್ಲಾ ಕಾರ್ಯಗಳನ್ನ ನಮ್ಮ ಚುನಾವಣಾ ಪ್ರಕ್ರಿಯೆ ಎಲ್ಲಾ ಸಹಕಾರ ಸಂಘಗಳ ಪರವಾಗಿ, ಸಹಕಾರಿಗಳ ಪರವಾಗಿ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಅಧಿಕಾರಿಗಳಾದ ರಾಜಶೇಖರ ಗೌಡರಿಗೆ
ಮುಖಂಡರು.
ಅವರಿಗೆ ನಮ್ಮ
ಅಧ್ಯಕ್ಷ,
ಕಾರ್ಯಾಧ್ಯಕ್ಷ ಅಭಿನಂದನೆಗಳು
ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲದ ನಿರ್ದೇಶಕರು, ಹಿರಿಯ
ಅಭಿನಂದನೆಗಳು ಅಭಿನಂದನೆಗಳು.
ಈ ಒಂದು ಸ- ಈ ಒಂದು ಚುನಾವಣೆ ಅವಿರೋಧವಾಗಿ ಆಯ್ಕೆ ಆಗ್ಲಿಕ್ಕೆ ಬಾಬು ರೆಡ್ಡಿ.
ಅದೇ ರೀತಿಯಾಗಿ ಸಾಮಾನ್ಯ ಕ್ಷೇತ್ರದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಅವರಿಗೆ ಅಭಿನಂದನೆಗಳು.
ಚಪ್ಪಾಳೆ ಹೊಡೆದಪ್ಪ.
ಕ್ಷೇತ್ರದಿಂದ ಪಾರ್ವತಮ್ಮನವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಅವರಿಗೂ ಅಭಿನಂದನೆ. ಕಾಂತಿ ಅವರಿಗೆ ಅಭಿನಂದನೆಗಳು. ಸಂಘದ ಪರವಾಗಿ ಅಭಿನಂದನೆ. ಆಯ್ಕೆಯಾಗಿರುವ ಅವಿರೋಧವಾಗಿ ಆಯ್ಕೆಯಾಗಿರುವ ಅಭಿನಂದನೆಗಳು.
ಈ ಕಡೆ ನೋಡಿ, ಈ ಕಡೆ ಈ ಕಡೆ ನೋಡಿ.
ಸೂಲಿಬೆಲೆ ನಂದಗುಡಿ ಹೋಬಳಿಯಿಂದ ಸಾಮಾನ್ಯ ಕ್ಷೇತ್ರದಿಂದ ನಾಗರಾಜ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಅವರಿಗೂ ಅಭಿನಂದನೆಗಳು. ಇಂದ ಅವಿರೋಧವಾಗಿ ಆಯ್ಕೆಯಾಗಿರುವ Kanth raj ಅವರಿಗೆ ಅಭಿನಂದನೆಗಳು.
ಈ ಕಡೆ
ಪ್ರಕ್ರಿಯೆಗೆ ತುಂಬು ಅಭಿನಂದನೆ ಸಲ್ಲಿಸುತ್ತಾ ಅವರಿಗೆ ಅಭಿನಂದಿಸುತ್ತೇನೆ.
ಪತ್ರ ಸಲ್ಲಿಸುವ ಕಾರ್ಯಕ್ರಮ ಇತ್ತು. ಅದರಂತೆ ನಾಮಪತ್ರ ಸಾಕಷ್ಟು ನಾಮಪತ್ರಗಳು ಬಂದಿದ್ವು ಮತ್ತು ಇಪ್ಪತ್ತೊಂದಕ್ಕೆ ಅದು ಆ ಪ್ರಕ್ರಿಯೆ ನಾಮಪತ್ರ ಸಲ್ಲಿಸುವ ಪ್ರಕ್ರಿಯೆ ಮುಗಿದಿದ್ದು, ಆನಂತರ ಸ್ಕ್ರೂಟ್ನಿ ಆಗ್ಬೋದು, ಆನಂತರ ವಾಪಸಾತಿ ಇರ್ಬೋದು. ಈ ದಿನ ವಾಪಸಾತಿ ಕಾರ್ಯಕ್ರಮ ನಡೀತು. ಈಗ ಆ ಚುನಾವಣಾ ಪ್ರಕ್ರಿಯೆ ಕಾರ್ಯಕ್ರಮ ನಮ್ಮ ಎಲೆಕ್ಷನ್ ಆಫೀಸರ್ ಎಲ್ಲ ಘೋಷಣೆ ಮಾಡಿದ್ದಾರೆ. ಇದನ್ನ ನಾವು ದೊಡ್ಡ ಸೊಸೈಟಿ ಅಂತ ಕರಿತೀವಿ. ನಮ್ಮ ಹೊಸಕೋಟೆ ತಾಲೂಕಿನಲ್ಲಿ ಇದು ದೊಡ್ಡ ಸೊಸೈಟಿ ಅಂತ. ಎಪ್ಪತ್ತೈದು ವರ್ಷ ಪೂರೈಕೆ ಪೂರೈಸಿದೆ ನಮ್ಮ ಸೊಸೈಟಿ. ಎಪ್ಪತ್ತೈದು ವರ್ಷದಲ್ಲಿ ಸಾಕಷ್ಟು ಅಭಿವೃದ್ಧಿಗಳನ್ನು ಕಂಡು ಸಾಕಷ್ಟು ಬೆಳವಣಿಗೆಯಾಗಿ ನಡೆದಂಥದ್ದು. ಈ ಸೊಸೈಟಿ ನಮ್ಮ ಬಿ ಎನ್ ಬಚ್ಚೇಗೌಡರ ಕಾರ್ಯಸೂಚಿಯಂತೆ ಮತ್ತು ಅವರ ಸುಪುತ್ರ ಶಾಸಕರು ಕಿಯೋನಿಕ್ಸ್ ಅಧ್ಯಕ್ಷರು ಆದಂತ ಶರತ್ ಬಚ್ಚೇಗೌಡರ ಮಾರ್ಗದರ್ಶನದಲ್ಲಿ ನಾವೆಲ್ಲ ನಾಮಪತ್ರ ಸಲ್ಲಿಸಿದ್ದು. ಅವರ ಕಾರ್ಯವೈಖರಿ ಮೆಚ್ಚಿ ಏನು ಯಾರ್ಯಾರು ನಾಮಪತ್ರ ಸಲ್ಲಿಸಿದ್ರೋ ಅವರೆಲ್ಲರೂ ಸಹ ಅವರಿಗೆ ಬೆಂಬಲ ಸೂಚಿಸಿ ಈ ಸೊಸೈಟಿ ಎಲೆಕ್ಷನ್ ಆಗಬಾರ್ದು, ಎಲೆಕ್ಷನ್ ಆದ ಸೊಸೈಟಿಗೂ ನಷ್ಟ ಮತ್ತೆ ತಾಲೂಕು ಒಂದು ಕೆಟ್ಟ ಹೆಸರು ಅಂತ ಹೇಳಿ ನಾವೇನು ಕಾರ್ಯಸೂಚಿಯಂತೆ ಎ ವರ್ಗದಲ್ಲಿ ನಮ್ಮ ಹಿರಿಯ ಮುಖಂಡರು ಸೊಣ್ಣಪ್ಪನವರ ಸುಪುತ್ರರಾದಂಥ ಸುರೇಶ್ ಅಣ್ಣವರು ಮತ್ತೆ ಎನ್ ಡಿ ರಮೇಶ್ ಅವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಒಬ್ಬ ಅಧ್ಯಕ್ಷನಾಗಿ, ಸೊಸೈಟಿ ಅಧ್ಯಕ್ಷನಾಗಿ, ಸಹಕಾರ ಸಂಘದ ಅಧ್ಯಕ್ಷನಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಮೂರು ಕ್ಷೇತ್ರಗಳಾಗಿ ವಿಂಗಡಣೆ ಮಾಡಿದಂಥದ್ದು ಸೂಲಿಬೆಲೆ ನಂದಗುಡಿ ಒಂದು ಕ್ಷೇತ್ರ, ಟೌನು ಮತ್ತು ಕಸಬಾ ಒಂದು ಕ್ಷೇತ್ರ, ಅನಗೊಂಡಳ್ಳಿ ಮತ್ತು ಜಡಗನಹಳ್ಳಿ ಒಂದು ಕ್ಷೇತ್ರವಾಗಿ ವಿಂಗಡಣೆ ಮಾಡಿ ಅದರಂತೆ ಸೂಲಿಬೆಲೆ ಮತ್ತು ನಂದಗುಡಿಯ ನಾಲ್ಕು ಜನ ನಾಮಪತ್ರ ಸಲ್ಲಿಸಿದ್ದು, ಸಾಕಷ್ಟು ಜನ ಸಲ್ಲಿಸಿದ್ರು ಸಹ ನಾಲ್ಕು ಜನ ಉಳ್ಕೊಂಡ್ರು. ಅದರಲ್ಲಿ ಅವಿರೋಧವಾಗಿ ಪಿ ನಾರಾಯಣಪ್ಪ, ಡಿ ನಾಗರಾಜು, ಮಹಿಳಾ ಅಭ್ಯರ್ಥಿಯಾಗಿ ನಿರ್ದೇಶಕರಾಗಿ ಪಾರ್ವತಮ್ಮ ಮತ್ತು ಎನ್ ಪಿ ಕೃಷ್ಣಪ್ಪ ಅವರು ಸಹ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಅವರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಟೌನ್ ಮತ್ತು ಕಸಬಾದಿಂದ ನಾಲ್ಕು ಜನ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದು ಅವರು ಸಹ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಕೆ ಸುನಿಲ್, ಮಂಜುನಾಥ್ ಎಲ್ ಎಂ ಮತ್ತು ನಾರಾಯಣಸ್ವಾಮಿ ಸಿಎಂ ಹಾಗೂ ಒಬ್ಬ ಇತಿಹಾಸ ಏನಂದ್ರೆ ಒಬ್ಬ ಹಿಂದುಳಿದ ವರ್ಗದವರಿಗೆ ಗುರುತಿಸಿ ಸಲ ನಾವು ನಿರ್ದೇಶಕರಾಗಿ ಮಾಡಿರುವಂಥದ್ದು ಇತಿಹಾಸದಲ್ಲಿ ಮಾಡಿರಲಿಲ್ಲ. ಈ ಸಲ ನಾವು ಒಬ್ಬ ಹಿಂದುಳಿದ ಮಹಿಳೆಯನ್ನ ಅಭ್ಯರ್ಥಿಯಾಗಿ ಅವರನ್ನು ಅವಿರೋಧವಾಗಿ ಅಲ್ಪಸಂಖ್ಯಾತ ಅಲ್ಪಸಂಖ್ಯಾತ ಮಹಿಳೆಯನ್ನ ಗುರುತಿಸಿ ಹಸೀನಾ ತಾಜ್ ಇಮ್ತಿಯಾಜ್ ಅವರ ಧರ್ಮಪತ್ನಿ ಅವರನ್ನ ನಾವು ಅವಿರೋಧವಾಗಿ ಆಯ್ಕೆ ಮಾಡಿದ್ದೇವೆ. ಇದು ಒಂದು ಇತಿಹಾಸ ಅಂದ್ರೆ ತಪ್ಪಾಗಲಾರದು. ಹಾಗೂ ಅನಗೊಂಡನಹಳ್ಳಿ ಮತ್ತು ಜಿಡಗನಹಳ್ಳಿಯ ಕ್ಷೇತ್ರದಿಂದ ಮೂರು ಜನ ಅಭ್ಯರ್ಥಿಗಳು ಸಲ್ಲಿಸಿದ್ದು, ನಾನು ಅಂದ್ರೆ M Babureddy, Ravi H S ಮತ್ತು ಮುನ್ರಾಜ್ ಅವರು, ಮುತ್ಕೂರಿನ ಮುನ್ರಾಜ್ ಅವರು ಸಹ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಹೊಸ ನಿರ್ದೇಶಕ ಮಂಡಳಿ ಆಯ್ಕೆಯಾಗಿದ್ದು, ಈಗೇನು ಈ ಹಿಂದೆ ಇದ್ದಂತ ಆಡಳಿತ ಮಂಡಳಿ ಹೇಗೆ ಕಾರ್ಯನಿರ್ವಹಿಸಿತು, ಅದರ ಹಿಂದೆ ಇದ್ದಂತ ಆಡಳಿತ ಮಂಡಳಿ ಹೇಗೆ ಕಾರ್ಯನಿರ್ವಹಿಸಿತು, ಅದೇ ರೀತಿ ಇದು ಸಹ ಕಾರ್ಯವನ್ನು ನಿರ್ವಹಿಸ್ತದೆ ಅಂತ ಹೇಳ್ತಾ ಒಂದು ನಂಬಿಕೆ ಮೇಲೆ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ಸಹ ಅಭಿನಂದನೆಗಳು ಸಲ್ಲಿಸ್ತೇನೆ. ವಿಶೇಷವಾಗಿ ಮುಖಂಡರುಗಳು ಈ ಬಗ್ಗೆ ತಗೊಂಡ ಕಾಳಜಿ, ವಿಶೇಷವಾಗಿ ಶೇಖರ್ ಗೌಡ್ರು ಇರ್ಬೋದು, ಸತೀಶ್ ಗೌಡ್ರು ಇರ್ಬೋದು, ಅಥವಾ ಬೈರೇಗೌಡರು ಇರ್ಬೋದು, ಎಲ್ಲಾ ಮುಖಂಡರುಗಳು ಸಹ ತಾಲೂಕಿನ ಎಲ್ಲಾ ಮುಖಂಡರುಗಳು ಈ ಸಂದರ್ಭದಲ್ಲಿ ಅಭಿನಂದನೆಗಳು ಸಲ್ಲಿಸುತ್ತಾ ನಾನು ಅವರಿಗೆ ಚಿರಋಣಿಯಾಗಿರ್ತಂತ ಈ ಸಂದರ್ಭದಲ್ಲಿ ಹೇಳಲು ಇಚ್ಛಿಸುತ್ತೇನೆ. ನಾವು ಒಂದು ಸಹಕಾರ ಸಂಸ್ಥೆ ಹೇಗೆ ಬೆಳೀತದೆ, ಹೇಗೆ ಅದರ ಅಭಿವೃದ್ಧಿ ಆಗ್ತದೆ ಅನ್ನೋದು ಸಹಕಾರ ಮಂಡಳಿಯ ನಿರ್ದೇಶಕರು ಎಷ್ಟು ಸ್ವಚ್ಛವಾಗಿರ್ತಾರೋ ಅಷ್ಟು ಸ್ವಚ್ಛವಾಗಿ ಆ ಸಂಸ್ಥೆ ಬೆಳೀತದೆ ಅನ್ನೋದಕ್ಕೆ ಒಂದು ಉದಾಹರಣೆ ನಮ್ಮ ಹೊಸಕೋಟೆ ಮಾರಾಟ ಸಹ ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ. ಇದು ಇತಿಹಾಸದಲ್ಲಿ ಎಪ್ಪತ್ತೈದು ವರ್ಷಗಳನ್ನು ಪೂರೈಸಿ ಇಡೀ ರಾಜ್ಯದಲ್ಲಿ ನಂಬರ್ ಒನ್ ಅನ್ನೋ ಖ್ಯಾತಿಯನ್ನ ಗಳಿಸಿದೆ. ಅದನ್ನ ಮುಂದುವರಿಸಿಕೊಂಡು ಹೋಗ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ನನ್ನ ಮಾತು ಮುಗಿಸ್ತೇನೆ.
ವ್ಯವಸಾಯ ಮಾರುಕಟ್ಟೆ ಉತ್ಪನ್ನದ ಈ ಒಂದು ಚುನಾವಣೆ ಸಂದರ್ಭದಲ್ಲಿ ಇವತ್ತು ನಡೀತು. ಈ ಒಂದು ಸಂಘಕ್ಕೆ ಇವತ್ತು ಹೊಸ ಸದಸ್ಯರು ನಾವೆಲ್ಲ ಸುಮಾರು ಜನ ಈ ಒಂದು ಸಹಕಾರ ಸಂಘದಲ್ಲಿ ನಾವು ಹಿಂದೆ ಐದು ವರ್ಷ ಫೀಲ್ಡ್ ಬ್ಯಾಂಕಲ್ಲಿ ಕೆಲಸ ಮಾಡಿದ್ವಿ. ಇವತ್ತು ಎಲ್ಲ ನಮ್ಮ ಹೊಸ ಮುಖಗಳಿಗೆ, ಪ್ರತಿಭೆಗಳು ಇವತ್ತು ಈ ಸಂಘಕ್ಕೆ ಚ- ಚುನಾಯಿತರಾಗಿ ಬಂದಿದ್ದೀವಿ. ಈ ಸಂಘದ ಇತಿಹಾಸನ ಎಲ್ಲ ನಮ್ಮ ಬಾಬು ರೆಡ್ಡಿ ಅಣ್ಣವ್ರು ಹೇಳಿದ್ದಾರೆ. ಯಾಕಂದ್ರೆ ಒಂದು ಸಹಕಾರ ಸಂ- ಸಂಘದಲ್ಲಿ ಸಂಘಕ್ಕಾಗಿ ಇಲ್ಲಿ ಏನ್ ಬೇರೆ ಏನಿಲ್ಲ. ಸಂಘ ಯಾವ ತರ ನಡ್ಕೊಂಡು ಹೋಗ್ತಾ, ಇನ್ನೂರು ಹಿಂಗ್ ನಡ್ಸ್ಕೊಂಡ್ ಬಂದವ್ರ, ಮುಂದೆ ಯಾವ ತರ ನಡ್ಸ್ಕೊಂಡು ಹೋಗೋದು ಎಲ್ಲಾ ಒಬ್ಬ ಸದಸ್ಯರ ಜವಾಬ್ದಾರಿ. ಹಂಗಾಗಿ ಇವತ್ತು ನಮ್ಮನ್ನೆಲ್ಲರನ್ನು ಆಯ್ಕೆ ಮಾಡಿದಂತ ನಮ್ಮ ನಾಯಕರಂತ ಶರತ್ ಬಚ್ಚೇಗೌಡರು ಮತ್ತು ನಮ್ಮ ಬೈರಣ್ಣವರಾಗಿರ್ಬೋದು, ನಮ್ಮ ಶೇಖರಣ್ಣವರಾಗಿರ್ಬೋದು, ಆ, ಮತ್ತೆ ನಮ್ಮ ನಾರಾಯಣಗೌಡರು, ಕೃಷ್ಣಮೂರ್ತಿಯವರು, ಸಣ್ಣಣ್ಣವರು, ಎಲ್ಲರಿಗೂ ನಾವು ಧನ್ಯವಾದ ತಿಳಿಸ್ತೇವೆ, ಬಯಸ್ತೇವೆ.